ಹಾಯ್ ಹಲೋ, ಇವತ್ತು ಒಂದು ಸಿಂಪಲ್ ಆಗಿರೋ ರೆಸಿಪಿ, ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ, ಆದರೆ ಅಷ್ಟೇ ಹೆಲ್ದಿ ಆಗಿರೋ ರೆಸಿಪಿ. ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಅಂದರೆ ಎಷ್ಟೊಂದು ಜನಕ್ಕೆ ಇಷ್ಟನೇ ಇಲ್ಲ, ಯಾಕಂದರೆ ಕಹಿ ಅಲ್ವಾ. ಆದರೆ ರುಚಿಯಾಗಿ ಇಷ್ಟ ಇಲ್ಲದೆ ಇರೋರು ಇಷ್ಟಪಟ್ಟು ತಿನ್ನೋದು ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತಿದ್ದೀನಿ. Let's cook. ಈಗ ನಾನು ತೊಗೊಂಡಿರೋದು ಜವಾರಿ ಹಾಗಲಕಾಯಿ. ಇದು ಪುಟಾಣಿ ಪುಟಾಣಿನೇ ಬರೋದು. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಕಹಿ ಇದ್ರೂ ಸ್ವಲ್ಪ ಕಹಿನ ಹೋಗಿಸಿ ತಿನ್ನೋದನ್ನು ಹೇಗೆ ಹೇಗೆ ರುಚಿಯಾಗಿ ಪಲ್ಯ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋನಲ್ಲಿ ನೀವು ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ತಿಳ್ಕೊತೀರ, ಓಕೆನಾ? ನಾನೀಗ ಚೆನ್ನಾಗಿ ವಾಶ್ ಮಾಡಿ ಇದನ್ನು ರೌಂಡ್ ರೌಂಡ್ಗೆ ಅಂದರೆ ಸರ್ಕಲ್ ಸರ್ಕಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಹಾಗಲಕಾಯಿನ ಈಗ ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಅದು ಮುಳುಗೋಷ್ಟು ನೀರನ್ನು ಹಾಕಿ ಅದಕ್ಕೆ ಉಪ್ಪು ಮತ್ತು ಬೆಲ್ಲದ ಜೊತೆ ಒನ್ ಅವರು ನೆನೆಸಿಟ್ಬಿಡ್ತೀನಿ. ಸೊ ಒನ್ ಅವರ್ ಇದನ್ನು ನೆನೆಸಿದ ಮೇಲೆ ಇದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ಬಟ್ ಅದ್ರ ಜೊತೆ ಮೆಡಿಸಿನಲ್ ಪ್ರಾಪರ್ಟೀಸೂ ಸ್ವಲ್ಪ ಲಾಸ್ ಮಾಡ್ಕೋತೀವಿ ನಾವು. ಬಟ್ ತಿನ್ನೋಕ್ಕಾಗಲ್ಲ ಅಲ್ಲ, ಹಾಗಾಗಿ ನಾನು ಸ್ವಲ್ಪ ಈ ಕಹಿ ಅಂಶನ ತೆಗೆದೇ ತೆಗಿತೀನಿ. ಅದಾದಮೇಲೆ ನಾವು ಒಂದು ಸತಿ ಮತ್ತೆ ಫ್ರೆಶ್ ನೀರಲ್ಲಿ ಒಂದು ಸತಿ ಅದನ್ನ ಡಿಪ್ ಮಾಡಿ ತೆಗೆದಾದಮೇಲೆ ಈ ಬಿಸಿಯಾಗಿರೋ ಹೆಂಚು ಮೇಲೆ ಒಂದೆರಡು ನಿಮಿಷ ಹಾಗೆ ಹುರಿದ್ಬಿಟ್ಟು ಅದಾದಮೇಲೆ ಒಂದೆರಡು ಮೂರು ಸ್ಪೂನಷ್ಟು ನೀವು ಆಯಿಲ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅಂದರೆ ಬಾಡಿಸ್ಕೊಂಬಿಡ್ಬೇಕು. ಇದನ್ನು ಬಾಡಿಸಿದಾದಮೇಲೆ ಎತ್ತಿಟ್ಕೊಂಡು ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು, ಸ್ವಲ್ಪ ಹಸಿಮೆಣಸು ಹಾಕಿ ಚೆನ್ನಾಗಿ ಒಂದು ಥರ್ಟಿ ಟು ಫಿಫ್ಟಿ ಸೆಕೆಂಡ್ಸ್ವರೆಗೂ ಅದನ್ನ ಫ್ರೈ ಆದಮೇಲೆ ಒಂದೆರಡು ಮೀಡಿಯಮ್ ಸೈಜ್ದು ಆನಿಯನ್ನ ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಈ ಒಗ್ಗರಣೆ ಒಂದೆರಡು ನಿಮಿಷ ಬಾಡಿದ ಮೇಲೆ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಇದನ್ನು ಅದರೊಳಗೆ ಒಗ್ಗರಣೆನಲ್ಲಿ ಹಾಕಿ ಒಂದು ಫೈವ್ ಮಿನಿಟ್ಸ್ವರೆಗೂ ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೋಬೇಕು. ಈ ಪ್ರೋಸೆಸ್ಸು ತುಂಬ ಇಂಪಾರ್ಟೆಂಟ್. ಅಂದರೆ ಒಗ್ಗರಣೆ ಜೊತೆಯೂ ನಾವು ಮತ್ತೆ ಫ್ರೈ ಮಾಡ್ತಾಯಿದ್ದೀವಿ. ಇದಾದಮೇಲೆ ಒಂದು ಫೈವ್ ಮಿನಿಟ್ಸ್ ಇದು ಚೆನ್ನಾಗಿ ಬಾಡಿದ್ಮೇಲೆ ಅಥವಾ ಅದ್ರ ಜೊತೆ ಮಿಕ್ಸ್ ಆದಮೇಲೆ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಬೇಯಕ್ಕೆ ಬಿಟ್ಬಿಡಬೇಕು. ನೀವು ಅದನ್ನು ಪ್ಲೇಟ್ ಮುಚ್ಚಿನಾದರೂ ಬೇಯಿಸಿ ಅಥವಾ ಓಪನ್ ಪಾಟಲ್ಲಾದರೂ ಬೇಯಿಸಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಟ್ಯಾಮ್ರಿನ್ ಪಲ್ಪ್ ಅಂದರೆ ಹುಣಸೆ ಹಣ್ಣಿನ ರಸ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಜಾಗ್ರಿ ಪೌಡರ್, ಬೆಲ್ಲದ ಪೌಡರ್ ಹಾಕಿ, ಅಥವಾ ಅದನ್ನು ಬೆಲ್ಲ ಇತ್ತಂದರೆ ಜಜ್ಜಿಬಿಟ್ಟು ಹಾಕೋದು ಅಷ್ಟೇ. ಸೊ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಬೇಯಕ್ಕೆ ಬಿಟ್ಬಿಡಿ. ಇಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲನ ಹಾಕಿ ಅದು ಕಂಪ್ಲೀಟಾಗಿ ಬೇಯಬೇಕು. ಅಂದರೆ ಏನು ಉಪ್ಪು, ಹುಳಿ, ಖಾರ ಸಿಹಿ ಎಲ್ಲದೂ ಮಿಕ್ಸ್ ಆಗುತ್ತೆ. ಹಸಿಮೆಣಸು ಹಾಕಿದ್ದೀವಲ್ಲ, ಆ ಖಾರನೂ ಇದರೊಳಗೆ ಚೆನ್ನಾಗಿ ಬೆರ್ತೋಗುತ್ತೆ. ಹಸಿಮೆಣಸು ಹಾಕಿರೋದ್ರಿಂದ ಖಾರದ ಪುಡಿ ಇಲ್ಲಿ ಸ್ವಲ್ಪ ಹಾಕಬೇಕು. ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಗುರಾಳ್ ಪುಡಿ, ಪುಟಾಣಿ ಪೌಡರು, ಸ್ವಲ್ಪ ಜೋಳದ ಹಿಟ್ಟು, ಅಂದರೆ ನಾವು ಬಿಳಿ ಜೋಳದ ರೊಟ್ಟಿ ಮಾಡ್ತೀವಲ್ಲ ಆ ಹಿಟ್ಟು ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಬಿಡಬೇಕು. ಈ ಪೇಸ್ಟನ್ನು ಈಗ ಆಲ್ರೆಡಿ ಬೆಂದಿದೆ ಇದು. ಈ ಹಾಗಲಕಾಯಿ ಬೆಂದಿರೋ ಹಾಗಲಕಾಯಿಗೆ ಇದನ್ನು ಮಿಕ್ಸ್ ಮಾಡಿ, ಅಂದರೆ ನಾವೇನು ಮಸಾಲ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಮಿಕ್ಸ್ ಮಾಡಿ ಒಂದು five minutes to eight minutes ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಡಬೇಕು. ಸೊ ಇದು ಆದಮೇಲೆ ನಾವು ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಮತ್ತು ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಫೈವ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಬೇಯಿಸಿದ್ರೆ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ವಾವ್, ಈ ಪಲ್ಯ ರೆಡಿ ಆಯಿತು. ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಯಾವುದ್ರ ಜೊತೆ ಬೇಕಾದರೂ ಟೇಸ್ಟ್ ಮಾಡ್ಬೋದು. ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಕಹಿ ತುಂಬ ಕಡಿಮೆ ಆಗಿರುತ್ತೆ, ಆರಾಮ್ಸೆ ಟೇಸ್ಟಿಯಾಗಿರೋ ಈ ಪಲ್ಯ ತಿನ್ಬೋದು. ನಿಮ್ಗೆ ಇಷ್ಟ ಆಯಿತಾ ಈ ವಿಡಿಯೋ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.